ನಮಸ್ತೆ ವೀಕ್ಷಕರೇ. ಬಹು ಸಂಸ್ಕೃತಿ ಇರೋಂಥ ಈ ದೇಶದಲ್ಲಿ ಸಮಸ್ಯೆಗಳಿಗೇನು ಕೊರತೆ ಇಲ್ಲ. ಅದು ವೈಯಕ್ತಿಕವಾಗಿ ಇರ್ಬೋದು ಅಥವಾ ಸಾರ್ವಜನಿಕವಾಗಿರ್ಬೋದು. ಇಂಥ ಒಂದಷ್ಟು ಸಮಸ್ಯೆಗಳನ್ನು ಹೆಕ್ಕಿ ನಿಮ್ಮ ಮುಂದೆ ತೆರೆದಿಡುವಂಥ ಕಾರ್ಯಕ್ರಮವೇ ಈ suddi call centre. ಇಲ್ಲಿ ನಾವು ತೆರೆದಿಡೋದಷ್ಟೇ ಅಲ್ಲ, ಇದಕ್ಕೆ ಸೂಕ್ತವಾದ ಪರಿಹಾರ ದೃಷ್ಟಿಯಿಂದ ಎಲ್ಲ ಕೆಲಸಗಳನ್ನು ನಾವು ಮಾಡ್ತೀವಿ. Welcome to Suddi call centre. ನಾನು ಪ್ರಗತ್. ಚಾಲುಕ್ಯರ ರಾಜಧಾನಿ ಬಾದಾಮಿಗೆ ಇವತ್ತು ನಾವು ಬಂದಿದ್ದೀವಿ. ಇಲ್ಲಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿರೋ ಆಡಗಲ್ ಗ್ರಾಮ ಪಂಚಾಯಿತಿಯಲ್ಲಿ ಒಂದಷ್ಟು ಜ್ವಲಂತ ಸಮಸ್ಯೆಗಳನ್ನು ಹುಡ್ಕೊಂಡು ನಾವೀಗ ಹೋಗ್ತಾ ಇದ್ದೀವಿ. ಬನ್ನಿ, ನಾವೀಗ ಆಡಗಲ್ ಗ್ರಾಮ ಪಂಚಾಯಿತಿಗೆ ಪಯಣ ಬೆಳೆಸೋಣ. ಒಂದಷ್ಟು ದಿನಗಳ ಉತ್ತರ ಕರ್ನಾಟಕದ ಪ್ರವಾಸ ಹೊತ್ತ ನಮ್ಮ suddi call centre ತಂಡ ಅಲ್ಲಿನ ಜನರ ಸ್ಥಿತಿಗತಿಗಳು, ಬದುಕಿನ ರೀತಿ ನೀತಿಗಳನ್ನು ಅರಿಯೋ ಪ್ರಯತ್ನ ಮಾಡಿತ್ತು. ಇದರಿಂದ ತಿಳಿದು ಕಹಿ ಸತ್ಯ ಏನಂದ್ರೆ, ಉತ್ತರ ಕರ್ನಾಟಕದ ಹೆಚ್ಚಿನ ಪ್ರದೇಶಗಳು ಜನಪ್ರತಿನಿಧಿಗಳ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಒಳಗಾಗಿವೆ. ಹಳ್ಳಿಗಳು ಅಂದ್ರೆ ಅಲ್ಲಿ ಕನಿಷ್ಠ ಹತ್ತು ಸಾವಿರ ಜನಸಂಖ್ಯೆ ಹೊಂದಿರೋ ಪ್ರದೇಶಗಳು ಸಹ ಇರ್ತವೆ. ಅಷ್ಟು ಜನಸಂಖ್ಯೆ ಇದ್ರೂ ಸಹ ಅಲ್ಲಿನ ಹೆಚ್ಚಿನ ಹಳ್ಳಿಗಳು ಇವತ್ತಿಗೂ ನಾಗರಿಕತೆ ಅಂದ್ರೆ ಏನು ಅಂತಲೇ ತಿಳಿಯದಷ್ಟು ಹಿಂದುಳಿದಿವೆ. ಇಂತಹ ಸಮಸ್ಯೆಗಳಿಂದಲೇ ಕಿಕ್ಕಿರಿದು ಉತ್ತರ ಕರ್ನಾಟಕ ಭಾಗದಲ್ಲಿ ಆಡಗಲ್ ಅನ್ನೋ ಗ್ರಾಮವೊಂದನ್ನ ಹುಡ್ಕೊಂಡು ನಾವು ಹೊರಟಿದ್ದು ಬಾಗಲಕೋಟ್ ಜಿಲ್ಲೆಯ ಚಾಲುಕ್ಯರ ಕಾಲದ ರಾಜಧಾನಿ ಆಗಿದ್ದ ಬಾದಾಮಿ ತಾಲೂಕಿಗೆ. ಈ ಊರು ಕಲ್ಲಿನ ಗುಹೆಗಳ ಶಿಲ್ಪಕಲೆಯ ಕಾರಣಕ್ಕೆ ಜಗದ್ವಿಖ್ಯಾತವಾಗಿರೋ ಊರು. ವಿಶ್ವಾದ್ಯಂತ ಪ್ರವಾಸಿಗರನ್ನ ಕೈಬೀಸಿ ಕರೆಯೋ ಪ್ರವಾಸಿ ತಾಣ. ಇಂತಹ ಹಿನ್ನೆಲೆ ಇರೋ ಬಾದಾಮಿ ಒಂದು ತಾಲೂಕು ಸಹ. ತಾಲೂಕು ಕೇಂದ್ರ ಬಾದಾಮಿಯಿಂದ ಕೇವಲ ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರೋ ಆಡ್ಗಲ್ ಅನ್ನೋ ಒಂದು ಗ್ರಾಮದತ್ತ ಒಂದು ಕುತೂಹಲಕಾರಿ ಸ್ಟೋರಿ ಹುಡುಕೊಂಡು ನಮ್ಮ ಪಯಣ ಹೊರಡ್ತು.
ನಾವು ಇಲ್ಲಿಗೆ ಹುಡುಕಿಕೊಂಡು ಬಂದಿರೋ ಆಡ್ಗಲ್ ಅನ್ನೋ ಊರಿನ ಅಂತ ಜ್ವಲಂತ ಸಮಸ್ಯೆ ಆದ್ರೂ ಏನು? ಸುಮಾರು ಒಂಬತ್ತು ಸಾವಿರದಷ್ಟು ಜನಸಂಖ್ಯೆ ಹೊಂದಿರೋ ಈ ಆಡ್ಗಲ್ ಹಳ್ಳಿಯ ಹಿನ್ನೆಲೆ ಏನು? ಅಲ್ಲಿನ ಜನ ನಮಗೆ ಹೇಗೆ ಸ್ಪಂದಿಸಬಹುದು, ಅವರ ಸಮಸ್ಯೆಗಳನ್ನ ನಮ್ಮ ಬಳಿ ಹೇಗೆ ಹಂಚ್ಕೋಬಹುದು ಅಂತ ಒಂದಷ್ಟು ಪ್ರಶ್ನೆಗಳನ್ನ ಇಟ್ಕೊಂಡು ನಾವು ಆಡ್ಗಲ್ ಗ್ರಾಮದೊಳಗೆ ಪ್ರವೇಶ ಮಾಡಿದ್ವಿ. ಹೇಳಿ ಕೇಳಿ ಒಂಬತ್ತು ಸಾವಿರದಷ್ಟಿರೋ ಜನಸಂಖ್ಯೆ ಇರೋ ಈ ಊರು ಒಂದು ಗ್ರಾಮ ಪಂಚಾಯಿತಿ ಕೂಡ ಹೌದು. ಅಲ್ಲಿನ ಸ್ಥಳೀಯರ ಬಳಿ, ಗ್ರಾಮ ಪಂಚಾಯಿತಿ ಮುಖ್ಯಸ್ಥರ ಬಳಿ ಆ ಊರಿನಲ್ಲಿ ಅದೊಂದು ಸಮಸ್ಯೆಯ ಬಗ್ಗೆ ನಾವು ಸಮಾಲೋಚಿಸಿದ್ವಿ. ಅವರು ಕೊಟ್ಟಂತ ನಿರ್ದೇಶನದ ಮೇಲೆ ಆ ಊರಿನ ಕೆಲವು ಮನೆಗಳನ್ನ ಭೇಟಿ ಮಾಡೋಕೆ ಅಂತ ನಾವು ಊರೊಳಗೆ ಹೊರಟ್ವಿ. ಸುತ್ತಲೂ ಕಲ್ಲು ಬಂಡೆಗಳಿಂದ ಕೂಡಿರೋ ಈ ಆಡ್ಗಲ್ ಊರಿನವರ ಮುಖ್ಯ ಕಸುಬು ಕೃಷಿ ಮತ್ತು ಕುರಿ ಸಾಕಾಣಿಕೆ. ಅಭಿವೃದ್ಧಿ ವಿಚಾರಕ್ಕೆ ಬಂದ್ರೆ ತಕ್ಕ ಮಟ್ಟಿಗೆ ಪರವಾಗಿಲ್ಲ ಅಂತಲೇ ಹೇಳ್ಬೋದು. ಆದರೆ ಈ ಊರು ಇಲ್ಲಿನ ಸಮಸ್ಯೆಗಳ ವಿಚಾರದಲ್ಲಿ ರಾಜ್ಯದಲ್ಲೇ ಎಲ್ಲರೂ ಹುಬ್ಬೇರಿಸುವಂತೆ ಮಾಡಿರೋ ಊರು ಅಂದ್ರೆ ನೀವು ನಂಬಲೇಬೇಕು. ಇಂಥ ಒಂದಷ್ಟು ಕಗ್ಗಂಟುಗಳಿರೋ ಆಡ್ಗಲ್ ಗ್ರಾಮಕ್ಕೆ ಹೋಗ್ತಿದ್ದಂತೆ ಅಲ್ಲಿ ನಾವು ಭೇಟಿ ಮಾಡಿದ ಒಂದಷ್ಟು ಮಂದಿ ಊರಿನ ಬಗೆಗಿನ ಅಸಲಿ ಸಮಸ್ಯೆಗಳನ್ನ ನಮ್ಮ ಜೊತೆ ಸಾವಕಾಶವಾಗಿ ಬಿಚ್ಚಿಡ್ತಾ ಹೋದ್ರು. ಇಲ್ಲಿನ ಸಮಸ್ಯೆಗಳ ಬಗ್ಗೆ ನಿಮ್ ಜೊತೆ ಹೇಳಬೇಕು ಅಂದ್ರೆ ಇಲ್ಲಿ ಕಾಣ್ತಿರೋ ಈ ಹುಡುಗನ್ನ ಸ್ವಲ್ಪ ನೋಡಿ. ಇವನ ಹೆಸರು ವಿಶ್ವನಾಥ ಅಂತ. ಈ ಹುಡುಗಂಗೆ ಸುಮಾರು ಇಪ್ಪತ್ತೈದು ವರ್ಷಕ್ಕೂ ಮೇಲ್ಪಟ್ಟು ವಯಸ್ಸಾಗಿದೆ. ಸಂಪೂರ್ಣ ಬುದ್ಧಿಮಾಂದ್ಯತೆ ಹೊಂದಿರೋ ಈತನ ಎಲ್ಲಾ ಕೆಲಸ ಕಾರ್ಯಗಳನ್ನ ಅಂದ್ರೆ ಊಟ, ತಿಂಡಿ, ಸ್ನಾನ, ಬಟ್ಟೆಯಿಂದ ಹಿಡಿದು ನಿತ್ಯ ಕರ್ಮಗಳನ್ನ ಮಾಡಿಸೋದು ಇವರ ಪೋಷಕರೇ. ಅಷ್ಟೇ ಅಲ್ಲ, ಓಡಾಡಲು ಸಹ ಅಶಕ್ತನಾಗಿರೋ ಈ ವಿಶ್ವನಾಥ ದಿನ ಬೆಳಗಾದಂತೆ ಬೆಳೀತಿರೋದ್ರಿಂದ ಈತನ್ನ ಎತ್ತಿ ಇಳಿಸೋಕೆ ಸಹ ಒಂದು ಆಳು ಬೇಕಾಗಿದೆ.
ಈ ಮನೆಯಲ್ಲಿ ವಿಶ್ವನಾಥ ಒಬ್ನೇ ಹೀಗಿರೋದು ಅಂದ್ಕೋಬೇಡಿ. ಇವನಿಗೆ ಮಂಜುನಾಥ ಮತ್ತು ರಾಮಣ್ಣ ಅನ್ನೋ ಇಬ್ಬರು ಅಣ್ಣ ತಮ್ಮಂದಿರಿದ್ದಾರೆ. ಇವರು ಸಹ ವಿಶ್ವನಾಥನ ಪರಿಸ್ಥಿತಿಗಿಂತ ಏನೂ ಭಿನ್ನ ಇಲ್ಲ. ಇವರು ಸಹ ಇಷ್ಟು ವರ್ಷ ಆದರೂ ಅಪ್ಪ ಅಮ್ಮನ ಮಡಿಲಲ್ಲೇ ಬೆಳೀತಿದ್ದಾರೆ. ಅಪ್ಪ ಅಮ್ಮನ ಸಹಕಾರ ಇಲ್ಲದೆ ತೊಟ್ಟು ನೀರು ಸಹ ಮುಟ್ಟಲ್ಲ ಇವರು. ಈ ಅಣ್ಣ ತಮ್ಮಂದಿರು ಅಷ್ಟರ ಮಟ್ಟಿಗೆ ಪರಾವಲಂಬಿಗಳು. ಹಸಿವಾದ್ರೂ ಸಹ ಗೊತ್ತಾಗದೇ ಇರೋ ಇವರಿಗೆ ಇವರ ಪೋಷಕರು ಈ ಮಕ್ಕಳ ಹಸಿವನ್ನು ಸಹ ತಾವೇ ಅರಿತು ಊಟ ತಿಂಡಿ ಮಾಡಿಸ್ಬೇಕು. ಇಷ್ಟೆಲ್ಲ ಕಷ್ಟಪಡ್ತಿರೋ ಇವರ ತಂದೆ ತಾಯಿಗಳು ಇಂತಹ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರೋ ಈ ಮಕ್ಕಳ ಬೆಳೆಸೋಕೆ ಅಷ್ಟರ ಮಟ್ಟಿಗೆ ಹೈರಾಣಾಗಿದ್ದಾರೆ. ಕೆಇಬಿ ಇಲಾಖೆಯಲ್ಲಿ ಕೆಲಸ ಮಾಡ್ತಿರೋ ಇವರ ತಂದೆ ಬಾಲಪ್ಪ ಮಣೋರ ಅವರು ಈ ಹೊಸ ವರ್ಷಕ್ಕೆ ರಿಟೈರ್ಡ್ ಆಗ್ತಾರೆ. ಮಕ್ಕಳು ಹುಟ್ಟಿ ಇಷ್ಟು ವರ್ಷ ಆದ್ರೂ ಸಹ ಒಂದೇ ಒಂದು ದಿನ ಇವರನ್ನ ಬಿಟ್ಟು ಅಗಲಿದವರಲ್ಲ ಬಾಲಪ್ಪ. ತಮ್ಮ ಜೀವನವನ್ನ ಈ ಮಕ್ಕಳಿಗಾಗಿಯೇ ಮುಡಿಪಾಗಿಟ್ಟಿದ್ದಾರೆ ಇವರು. ಎಲ್ಲ ಸರಿ ಇದ್ದಿದ್ರೆ ಇಷ್ಟೊತ್ತಿಗಾಗ್ಲೇ ಈ ಮಕ್ಕಳು ಇವರ ವಯಸ್ಸಿನ ಹುಡುಗರ ಜೊತೆ ಸೇರ್ಕೊಂಡು ಉದ್ಯೋಗ ಅಂತ ಏನಾದ್ರೂ ಮಾಡ್ಕೊಂಡು ಅಪ್ಪ ಅಮ್ಮನ್ನ ಸಾಕೋ ಜವಾಬ್ದಾರಿ ತಗೋಬೇಕಿತ್ತು. ಆದ್ರೆ ಇಲ್ಲಾಗ್ತಿರೋದೇ ಬೇರೆ. ಬಾಲಪ್ಪ ಮಣೋರ ಅವರ ಈ ಇಳಿ ವಯಸ್ಸಲ್ಲೂ ಮಕ್ಕಳ ಎಲ್ಲಾ ಜವಾಬ್ದಾರಿಯನ್ನ ತಾವೇ ನೋಡ್ಕೋತಿದ್ದಾರೆ.
ಇವತ್ತಿನ ಪರಿಸ್ಥಿತಿ ಹುಟ್ಟಿದಿಂದ ಹಿಡಿದು ಇಪ್ಪತ್ತೆಂಟು ವರ್ಷ ಆದರೂ ಹಿಂಗೆ ಅದ ರೀ. ಅವನ್ನೇನು ಜೋಪಾನ ಮಾಡೋದು ಮಿಕ್ಕಿದ್ದು ನಮಗೆ, ನಮ್ಮ ಜೀವನ ಮಾಡಕ್ಕೆ ಮುಗ್ದೈತೆ ರೀ. ನಮ್ದು ಯಾರೂ ನೋಡೋರಿಲ್ಲ. ನಾವು ಇರೋ ಕಲೆ ಸತ್ರ ಒಳ್ಳೆಯದು, ಆಮೇಲೆ ಸತ್ರ ಯಾರು ನೋಡ್ತಾರೆ? ಅವ್ರು ಊಟಕ್ಕೆ ಕೊಡೋರು ಯಾರು? ತೋರಿಸೋಲ್ಲಿ ಎಲ್ಲ ತೋರಿಸಿ ಎಲ್ಲ ಮುಗಿಸ್ಬಿಟ್ಟೀನಿ ರೀ. ಸಂಡಸ್ ಮಾಡಲಿ, ಉಚ್ಚಿ ಒಯ್ಯಲಿ, ಅಂಗಿ ತೊಡಿಸ್ಬೇಕು, ಜಳಕ ಮಾಡಿಸ್ಬೇಕು.
ಈ ಮುಂಚೆ ಹೇಳ್ದಂತೆ ಈ ಊರು ರಾಜ್ಯಾದ್ಯಂತ ಎಲ್ಲರೂ ಹುಬ್ಬೇರಿಸುವಂತೆ ಮಾಡಿರೋ ಊರು. ಇನ್ನು ಈ ಊರಿನ ವಿಚಾರದಲ್ಲಿ ನಾವು ಇನ್ನೂ ಬಿಡಿಸಿ ಹೇಳಬೇಕು ಅಂದ್ರೆ, ಈಗಾಗಲೇ ನೀವು ನೋಡಿದ ವಿಶ್ವನಾಥ್ ಮತ್ತು ಅವರ ಅಣ್ಣ ತಮ್ಮಂದಿರಂತೆ ಈ ಊರಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಜನ ಅಂಗವಿಕಲರು ಮತ್ತು ಬುದ್ಧಿಮಾಂದ್ಯ ಮಕ್ಕಳು ಇದ್ದಾರೆ. ಹುಟ್ಟೋ ಮಕ್ಕಳಲ್ಲಿ ಬುದ್ಧಿಮಾಂದ್ಯತೆ ಪ್ರಮಾಣ ಸ್ವಲ್ಪ ಕಡಿಮೆ ಇದೆ. ಆದರೆ ಅಂಗವಿಕಲರು ಸಂಪೂರ್ಣ ದೇಹ ಸ್ವಾಸ್ಥ್ಯ ಕಳೆದುಕೊಂಡವರಂತೆ ಇರೋರು ಈ ಊರಲ್ಲಿ ಗಲ್ಲಿಗೆ ಮೂರು ನಾಲ್ಕು ಮಂದಿಯಂತೆ ಸಿಗ್ತಾರೆ. ಇದೇ ವಿಚಾರ ತಿಳಿಯೋಕ್ಕೋಸ್ಕರ ನಾವು ಈ ಊರನ್ನ ಸುತ್ತಾಡಿದ್ವಿ. ಗಲ್ಲಿ ಗಲ್ಲಿಗೂ ನಮ್ಮ ಸುದ್ದಿವಾಹಿನಿಯ ವಾಹನ ಹೋಗ್ಬಂತು.
ಹೌದು, ಹೆಚ್ಚಿನವರು ಈ ಕಾಯಿಲೆ ವಿಚಾರವಾಗಿ ಮಾಧ್ಯಮದ ಮುಂದೆ ಬರೋಕೆ ಹಿಂದೇಟು ಹಾಕಿದ್ರು. ಯಾಕಂದ್ರೆ ನಮ್ಮ ಮನೆಯ ಊರಿನ ವಿಚಾರಕ್ಕೆ ಇಡೀ ರಾಜ್ಯವೇ ಈ ಕಡೆ ತಿರುಗಿ ನೋಡೋದು ಅವರಿಗೆ ಹಿಡಿಸಲ್ವಂತೆ. ಹಾಗಾಗಿ ಸಿಕ್ಕ ಒಂದಷ್ಟು ಮನೆಗಳಿಗೆ ಹೋಗಿ ನಿಜಕ್ಕೂ ಇಲ್ಲೇನಾಗ್ತಾ ಇದೆ ಅಂತ ಯೋಗಕ್ಷೇಮ ವಿಚಾರಿಸಿ ನಾವು ಬಂದ್ವಿ. ಒಂದೊಂದು ಮನೆಯಲ್ಲಿ ಒಬ್ಬರಾದ್ರೂ ಅಂಗವಿಕಲ ಮತ್ತು ಬುದ್ಧಿಮಾಂದ್ಯರು ಇದ್ದಾರೆ. ಅಷ್ಟರ ಮಟ್ಟಿಗೆ ಈ ಊರು ಒಂದು ರೀತಿಯಲ್ಲಿ ಶಾಪಗ್ರಸ್ತವಾಗ್ಬಿಟ್ಟಿದೆ.
ಬಾಲಪ್ಪ ಮಣೂರವರ ಮಕ್ಕಳು ಮಾತ್ರನ ಈ ಊರಲ್ಲಿ ಅಂಗವಿಕಲ ಮಕ್ಕಳು? ಈ ಊರಲ್ಲಿ ಬುದ್ಧಿಮಾಂದ್ಯ ಮತ್ತು ಅಂಗವಿಕಲ ಮಕ್ಕಳು ಇನ್ನೂ ಎಷ್ಟು ಜನ ಇದ್ದಾರೆ ಅದನ್ನು ನೋಡೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. ಇನ್ನು ಎಷ್ಟು ಜನ ಮಕ್ಕಳು ಈ ಊರಲ್ಲಿ ಬುದ್ಧಿಮಾಂದ್ಯತೆ ಮತ್ತು ಅಂಗವಿಕಲತೆಯಿಂದ ಬಳಲ್ತಿದ್ದಾರೆ, ಇದಕ್ಕೆಲ್ಲ ಕಾರಣ ಏನು? ಬನ್ನಿ ನೋಡ್ಕೊಂಬರೋಣ.
ವೀಕ್ಷಕರೇ, ಆಡ್ಗಲ್ ಊರೊಳಗೆ ಬಂದ ನಾವು ಇನ್ನೊಂದಷ್ಟು ಅಂಗವಿಕಲ ಮಕ್ಕಳು ಅಥವಾ ಬುದ್ಧಿಮಾಂದ್ಯರು ಇರೋ ಮನೆಗಳನ್ನ ಹುಡುಕೊಂಡು ನಾವು ಆಡ್ಗಲ್ ಊರಿನ ಗಲ್ಲಿ ಗಲ್ಲಿ ಸುತ್ತಿದ್ವಿ. ಹೆಚ್ಚು ಕಡಿಮೆ ಒಂದೊಂದು ಗಲ್ಲಿಗಳಲ್ಲೂ ಈ ತರದ ಮಕ್ಕಳು ಮನೆಗೊಬ್ಬರಂತೆ ಈ ಊರಲ್ಲಿ ಸಿಗ್ತಾರೆ. ಅಂದಾಗೆ ಸುಮಾರು ಇಪ್ಪತ್ತರಿಂದ ಮೂವತ್ತು ವರ್ಷಗಳಿಂದ ಈ ಊರು ಈ ತರದ ಸಮಸ್ಯೆಯಿಂದ ಬಳಲ್ತಿದೆ. ಇಂಥ ಗಂಭೀರ ಸಮಸ್ಯೆ ಅದು ತಾಲೂಕ್ ಸೆಂಟರ್ ಬಾದಾಮಿಯಿಂದ ಕೇವಲ ಮೂರ್ನಾಲ್ಕು ಕಿಲೋಮೀಟರ್ ಅಂತರದಲ್ಲೇ ಇದ್ರೂ ಅಧಿಕಾರಿಗಳಿಗಾಗ್ಲಿ ಅಥವಾ ಜನಪ್ರತಿನಿಧಿಗಳಿಗಾಗ್ಲಿ ಇದೊಂದು ಗಂಭೀರ ಸಮಸ್ಯೆ ಅಂತ ಇಲ್ಲಿ ತನಕ ಅನ್ನಿಸದೇ ಇರೋದು ಮಾತ್ರ ದುರಂತ. ಇನ್ನು ಈ ಊರಲ್ಲೇ ಇರೋ ಇನ್ನೊಂದು ಗಂಭೀರ ಸಮಸ್ಯೆ ಬಗ್ಗೆ ಹೇಳಬೇಕು. ಅದು ತಿಪ್ಪವ್ವ ಅನ್ನೋ ಈ ತಾಯಿಯ ಕುಟುಂಬದ ಬಗ್ಗೆ. ಸುಮಾರು ಎಂಟು ಜನ ಮಕ್ಕಳಿರೋ ಈ ತಾಯಿಗೆ ನಾಲ್ಕು ಜನ ಮಕ್ಕಳು ಒಂದು ಗಂಭೀರ ಸಮಸ್ಯೆಯಿಂದ ಬಳಲ್ತಿದ್ದಾರೆ. ಸರಿಯಾಗಿ ನಿಲ್ಲೋಕು ಸಹ ಬಾರದ ಇವರ ಮನೆಯಲ್ಲಿರೋ ನಾಲ್ಕು ಮಂದಿ ಅದೆಷ್ಟು ಗಂಭೀರ ಸ್ಥಿತಿಯಲ್ಲಿದ್ದಾರೆ ಅಂದ್ರೆ ನೋಡ್ತಾ ಇದ್ದ ನಮಗೆ ಒಂದು ಕ್ಷಣ ಮೈ ಜುಮ್ಮಂದ್ಬಿಡ್ತು. ತೀರಾ ಹದಗೆಟ್ಟ ಮನೆಯ ಪರಿಸ್ಥಿತಿಯಲ್ಲಿರೋ ಇವರ ಸಂಪೂರ್ಣ ಪಾಲನೆ ಪೋಷಣೆ ಮಾಡ್ತಿರೋದು ಈ ವೃದ್ಧ ತಾಯಿ ತಿಪ್ಪವ್ವ ಮತ್ತು ತಂದೆ ಹನುಮಂತ. ಈಕೆ ಹೆಸರು ಕೋನವ್ವ ಅಂತ. ಕೋನವ್ವನಿಗೆ ಈಗ ಸುಮಾರು ಮೂವತ್ತೈದು ವರ್ಷಕ್ಕೂ ಮೇಲಾಗಿದೆ. ಈಕೆಗೆ ಹದಿನೈದು ವರ್ಷ ಇರುವಾಗ ವಿಚಿತ್ರವಾದ ಜ್ವರ ಕಾಣಿಸ್ಕೊಂತು. ಆ ಜ್ವರ ಬಂದಿದ್ದೇ ಒಂದು ನೆಪ ಆಯ್ತು ಅನ್ನಿ. ಜ್ವರದ ಏಟಿಗೆ ಕೋನವ್ವ ಹಾಸಿಗೆ ಹಿಡಿದ್ರು. ಮೈ ಒಣಗೋ ತರ ಆಯ್ತು. ದಿನ ಕಳೆದಂತೆ ಅಂಗಾಂಗಗಳು ಸ್ವಾಧೀನ ಕಳ್ಕೊಂತಾ ಬಂತು. ದಿನಗಳು ಹೋದಂತೆ ಕೈ ಕಾಲುಗಳು ಸಹ ನಿಲ್ಲೋಕಾಗದಂತ ದುಸ್ಥಿತಿಗೆ ಬಂದು ನಿಲ್ಬೇಕಾಯ್ತು. ಇವತ್ತಿಗೂ ಇವರು ಸಂಪೂರ್ಣ ಇನ್ನೊಬ್ಬರ ಆಶ್ರಯದಲ್ಲಿ ಓಡಾಟ ಮಾಡಬೇಕು. ತಾವೊಬ್ರೇ ಓಡಾಡೋಕೆ ಪ್ರಯತ್ನ ನಡೆಸಿದ್ರೆ ಬೀಳೋದಂತೂ ಗ್ಯಾರಂಟಿ. ಹಾಗಿದೆ ಇವರ ಪರಿಸ್ಥಿತಿ.
ಇನ್ನು ಇವರು ಬಸಪ್ಪ ಅಂತ. ಎಲ್ಲ ಸರಿ ಇದ್ದಿದ್ರೆ ಇಷ್ಟೊತ್ತಿಗೆ ಮನೆ, ಸಂಸಾರ, ಹೆಂಡತಿ, ಮಕ್ಕಳು, ಕೆಲಸ ಅಂತ ಸಂಸಾರ ನಿಭಾಯಿಸೋ ವಯಸ್ಸಿದು. ಆದ್ರೆ ಈ ವಿಚಿತ್ರ ಕಾಯಿಲೆ ಇವರನ್ನ ಇಂಥ ಸ್ಥಿತಿಗೆ ತಂದು ನಿಲ್ಲಿಸಿದೆ. ಇವರು ಸಹ ಇನ್ನೊಬ್ಬರ ಆಶ್ರಯ ಇಲ್ಲದೆ ಮಾರು ದೂರ ನಡೆಯೋಕ್ಕಾಗಲ್ಲ. ಇಪ್ಪತ್ತು ವರ್ಷ ಇದ್ದಾಗ ಹೀಗಾಗಿದ್ದ ಇವರ ಪರಿಸ್ಥಿತಿ ಇಲ್ಲಿಯವರೆಗೂ ತಂದು ನಿಲ್ಲಿಸಿದೆ. ಈ ಇಳಿ ವಯಸ್ಸಿನಲ್ಲಿ ಇವರನ್ನ ಇವರೇ ನೋಡ್ಕೊಳ್ಬೇಕು, ದುಡಿದು ತಂದು ಹಾಕ್ಬೇಕು. ಇನ್ನುಳಿದ ಮಕ್ಕಳಲ್ಲಿ ಒಬ್ಬ ಗಂಡು ಮಗನ್ನ ಬಿಟ್ಟು ಇನ್ನೆಲ್ಲ ಹೆಣ್ಣು ಮಕ್ಕಳು ಗಂಡನ ಮರೆ ಸೇರಿದ್ದಾರೆ. ಅವನೊಬ್ಬನ ಸಂಬಳದಲ್ಲಿ ಇಷ್ಟು ಜನರ ಬದುಕಿನ ಬಂಡಿ ಸಾಗ್ಬೇಕು. ಸದ್ಯಕ್ಕೆ ಹೀಗಿರೋ ನಾಲ್ಕು ಜನ ಮಕ್ಕಳಿಗೆ ತಂದೆ ತಾಯಿನೇ ಇವರ ದಿಕ್ಕು. ಅವರನ್ನ ಬಿಟ್ರೆ ಇವರ ಪರಿಸ್ಥಿತಿ ಅತ್ಯಂತ ಹೀನಾಯವಾಗಿರುತ್ತೆ. ಮನೆ ಮಗ ಬಸಪ್ಪ ಈ ಸ್ಥಿತಿಲಿರೋದು ನೋಡ್ಕೊಂಡು ಕೊರಗೋದೇ ಈ ತಾಯಿ ತಿಪ್ಪವ್ವನ ನಿತ್ಯದ ನೋವು. ಇರೋ ಎಂಟು ಜನ ಮಕ್ಕಳಲ್ಲಿ ನಾಲ್ಕು ಜನ ಇಷ್ಟು ಹೀನಾಯ ಪರಿಸ್ಥಿತಿಲಿ ಇದ್ದಾರೆ ಅಂದ್ರೆ ಯಾವ ತಂದೆ ತಾಯಿಗೆ ನೋವಾಗಲ್ಲ ಹೇಳಿ? ಚಿಕ್ಕ ವಯಸ್ಸಲ್ಲಿರುವಾಗ ಅಲ್ಲಿ ಇಲ್ಲಿ ಆಸ್ಪತ್ರೆಗಳಿಗೆ ತೋರಿಸಿದ್ದ ಇವರಿಗೆ ಮಕ್ಕಳ ಕಾಯಿಲೆ ವಿಚಾರದಲ್ಲಿ ಹೆಚ್ಚು ದುಡ್ಡು ಖರ್ಚು ಮಾಡೋ ಅಷ್ಟು ಅನುಕೂಲಸ್ಥರಾಗಿರ್ಲಿಲ್ಲ. ಇನ್ನು ಇನ್ನೊಬ್ಬ ಮಗಳು ದ್ಯಾಮವ್ವಂಗೆ ಕೈಕಾಲು ಸ್ವಾಧೀನ ಇಲ್ಲ. ಇದಷ್ಟೇ ಅಲ್ಲ, ಈಕೆಯ ಕಣ್ಣು ಸಹ ಸರಿಯಾಗಿ ಕಾಣ್ತಿಲ್ಲ. ಇದರಿಂದ ಇವರು ಅನುಭವಿಸ್ತಿರೋ ನೋವು ಸಹ ಅಷ್ಟಿಷ್ಟಲ್ಲ. ಒಂದು ವಸ್ತು ಕೈಯಲ್ಲಿ ಹಿಡ್ಕೋಬೇಕು ಅಂದ್ರೆ ಅದನ್ನ ಪರೀಕ್ಷಿಸಿಯೇ ಹಿಡ್ಕೋಬೇಕು, ಹಾಗಿದೆ ಇವರ ಪರಿಸ್ಥಿತಿ. ಕೈಕಾಲು ಸ್ವಾಧೀನ ಇಲ್ಲದೆ ಇರೋ ತಲೆಬಿಸಿ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಕಣ್ಣಿನ ಪ್ರಾಬ್ಲಮ್ ಇಂದ ಈ ದ್ಯಾಮವ್ವ ನರಳ್ತಾ ಇದ್ದಾರೆ.
ನಮ್ಮ ಮಕ್ಕಳು ಎಂಟು ಮಂದಿ ಮಕ್ಕಳು ರೀ. ಎಂಟು ಮಂದಿ ಮಕ್ಳದಾಗ ಐದು ಮಂದಿ ಚಲೋ ಅದಾರ ರೀ, ಮೂರು ಮಂದಿ ರಂಗ್ ಆಗ್ಯಾರ ರೀ. ಆತ್ರಿ ಅವ್ರಿಗೆ ದುಡ್ದು ನಾವು ಹಾಕೋದು ರೀ. ಆ ಹುಡುಗ್ಯ ಆಕೆ ನಾಲ್ಕು ವರ್ಷದಾಕಿದ್ದಾಗನ ಆ ಕಣ್ಣು ಮ್ಯಾಳಾಗ್ಯಾವ ರೀ ಆಕಿವು, ಕಣ್ಣಿನ ದೃಷ್ಟಿನ ಕಡಿಮೆ ರೀ ಆಕಿಗೆ. ಕುರಿ ಕಾಯಕ್ಕೆ ಹೋಗಿದ್ದ ಅಲ್ಲೇ ಜ್ವರ ಬಂದು ಸೂಜಿ ಮಾಡ್ಸಿದ್ದಕ್ಕೆ ಅವಾಗ ಹಂಗತಿ ಆಗೈತೆ ನೋಡಿರಿ. ಇವು ನಮ್ಮದು ಮತ್ತು ಇಲ್ಲಿ ಸರ್ಕಾರದವರು ಬೆಂಗ್ಳೂರವ್ರು ಡಾಕ್ಟ್ರ್ ಬಂದಿದ್ದರು, ಇಲ್ಲಿ ಶಾಲ್ಯಾಗ ಕರ್ಕೊಂಡು ಹೋದ್ನಂದ್ರೆ ಅವನ್ನೆಲ್ಲ ರೊಪ್ಪಡ್ ತೊಗೊಂಡು ಹೋದರು. ತೊಗೊಂಡು ಹೋಗಿ ನಿಮ್ಮ ಮಕ್ಕಳದು ಮೂರು ಮಂದಿದು ಒಂದೇ ಇಲ್ಲ, ಖಾಲಿವು ಬೇರೆ ಬೇರೆ ಐತಿ, ಇದು ನಮ್ಗೆ ಗುರ್ತಾಗವಲ್ತು ಅಂತೇಳಿ ಮತ್ತೆ ಹೊಳ್ಳಿ ಹೇಳಿದ್ರಿ.
ಅಷ್ಟಾಗಿಂದ ನಾವು ಮತ್ತೆ ಎಲ್ಲಿ ಹೋಗಿಲ್ಲ ರೀ.
ತೋರಿಸುವಲ್ಲೆಲ್ಲ ತೋರ್ಸಾಯ್ತು, ಅಲೆಯುವಲ್ಲೆಲ್ಲ ಅಲ್ದಾಯ್ತು. ಇವತ್ತಿಗೂ ಈ ಕುಟುಂಬ ಈ ವಿಚಾರದಲ್ಲಿ ಬಹಳಷ್ಟು ದುಡ್ಡು, ಸಮಯ, ನೆಮ್ಮದಿ ಹಾಳು ಮಾಡ್ಕೊಂಡಿದೆ. ಆದ್ರೆ ಕಾಯಿಲೆ ವಿಚಾರದಲ್ಲಿ ಮಾತ್ರ ಯಾವುದೇ ಬೆಳವಣಿಗೆ ಕಂಡು ಬಂದಿಲ್ಲ. ತಾಯಿ ತಂದೆ ಮೇಲೆ ಎಲ್ಲದಕ್ಕೂ ಅವಲಂಬಿತರಾಗಿರೋ ಈ ಮಕ್ಕಳ ಮುಂದಿನ ಭವಿಷ್ಯ ಅಷ್ಟೇ ಕರಾಳವಾಗಿದೆ. ವಯಸ್ಸಾದ ಅಪ್ಪ ಅಮ್ಮ ಮುಂದೊಂದು ದಿನ ಮೂಲೆ ಸೇರಿದ್ರೆ ಇವರ ಕತೆ ಏನು ಅಂತ ನೋಡೋರಿಗೆ ಅನಿಸುತ್ತೆ. ಇನ್ನು ಈ ಊರಿನ ವಿಚಾರದಲ್ಲಿ ಇಂಥ ಒಂದು ಗಂಭೀರ ಸಮಸ್ಯೆ ಇರೋದು ನಿನ್ನೆ ಮೊನ್ನೆಯ ಕಥೆಯಲ್ಲ. ಈ ಊರಲ್ಲಿರೋರಿಗೆ ಗೊತ್ತಿರುವಂತೆ ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಈ ಅಂಗವಿಕಲತೆ ಮತ್ತು ಬುದ್ಧಿಮಾಂದ್ಯತೆ ಸಮಸ್ಯೆ ಇಲ್ಲಿದೆ. ಟೆಕ್ನಾಲಜಿಗಳು ಆಗೆಲ್ಲ ಅಷ್ಟು ಮುಂದುವರಿಯದೇ ಇದ್ದ ಕಾಲದಲ್ಲಿ ಇದರ ಬಗ್ಗೆ ಯಾರೂ ಹೆಚ್ಚು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಆದರೆ ಕಾಲ ಬದಲಾದಂತೆಲ್ಲ ನಾಗರಿಕತೆ ಅನ್ನೋದು ಹಳ್ಳಿ ಹಳ್ಳಿಗೂ ನುಗ್ಗಿದಂತೆಲ್ಲ ಈ ಹೆಸರಿಲ್ಲದ ಕಾಯಿಲೆಯ ವಿಚಾರ ಬೆಳಕಿಗೆ ಬಂದಿದೆ ಹಾಗೂ ಅದರ ಗಂಭೀರತೆ ಬಗ್ಗೆ ತಲೆ ಕೆಡಿಸ್ಕೊಂಡಿದೆ.
ಇನ್ನು ಈ ಊರಿನ ಸ್ಥಿತಿಗತಿಗಳು ಮತ್ತು ಪರಿಸ್ಥಿತಿಗಳ ಬಗ್ಗೆ ಇನ್ನೊಂದಷ್ಟು ಜನ ಮಾತಾಡ್ತಾರೆ, ಅದನ್ನೆಲ್ಲ ನೋಡೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. Welcome back to Suddi call centre. Adagal ಗ್ರಾಮ ಪಂಚಾಯತಿಯಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ ಹೀನಾಯ ಪರಿಸ್ಥಿತಿ ಇಲ್ಲಿದೆ. ಹಾಗಾದರೆ ಈ ವಿಚಾರದಲ್ಲಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಯಾವ ರೀತಿ ನಿಲುವನ್ನು ತಗೊಂತಾರೆ, ಬನ್ನಿ ನೋಡ್ಕೊಂಬರೋಣ.
ಇನ್ನು ಈ ರೀತಿಯ ಕಾಯಿಲೆ ಈ ಊರಲ್ಲೇ ಹೆಚ್ಚು ಬರೋಕೆ ಕಾರಣ ಹುಡುಕ್ತಾ ಹೋದರೆ ನಮಗೆ ಸಿಕ್ಕಿದ್ದು ಇದರ ಮೂಲ ಕಾರಣ ನೀರು. ಇದನ್ನ ಈ ಊರಿನ ಹಲವರು ಸಾರಾಸಗಟಾಗಿ ತಿರಸ್ಕರಿಸ್ತಾರೆ. ಯಾಕಂದ್ರೆ ನೀರಿನಿಂದಲೇ ಆಗಿದ್ದಿದ್ರೆ ನಾವು ಸಹ ಇದೇ ನೀರು ಕುಡಿತೀವಿ, ನಮ್ಗೇನು ಆಗಿಲ್ಲ ಅನ್ನೋದು ಒಂದಷ್ಟು ಜನಗಳ ವಾದ. ಇನ್ನೊಂದಷ್ಟು ಜನಗಳ ಪ್ರಕಾರ ನೀರಿನ ಕಾರಣ ಇದ್ರೂ ಇರಬಹುದು ಅಂತ. ಯಾಕಂದ್ರೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಈ ತರ ಆಗಿದೆ ಅಂದ್ರೆ ಕುಡಿಯೋ ನೀರಿನಿಂದಲೇ ಈ ಕಾಯಿಲೆಗಳು ಬಂದಿರಬಹುದು ಅಂತ ಇವರು ಅನುಮಾನ ವ್ಯಕ್ತಪಡಿಸ್ತಾರೆ. ಇನ್ನೊಂದಷ್ಟು ಜನಗಳ ಪ್ರಕಾರ ಈ ತರದ ಕಾಯಿಲೆ ಅನುವಂಶಿಕವಾಗಿ ಬಂದಿರುತ್ತೆ. ಅಂದ್ರೆ ಸೋದರ ಸಂಬಂಧದ ಒಳಗೆ ಮದುವೆಗಳು ಆದಾಗ ಬರುವಂತ ಕಾಯಿಲೆಗಳು ಇವು. ವೈಜ್ಞಾನಿಕವಾಗಿ ದೃಢಪಟ್ಟಿರೋ ವಿಚಾರಗಳಿಂದ ಹೇಳಬೇಕು ಅಂದ್ರೆ ಈ ತರದ ಸಂಬಂಧಗಳಿಂದಲೂ ಸಹ ಬುದ್ಧಿಮಾಂದ್ಯತೆ, ಅಂಗವಿಕಲತೆ ಅಂತ ಬಳಲೋ ಮಕ್ಕಳು ಹುಟ್ಟುತ್ತಾರೆ. ಈ ಊರಿನ ಜನ ಈ ರೀತಿಯ ಸಾಧ್ಯತೆಗಳು ಇದ್ದರೂ ಇರಬಹುದು ಅಂತಾರೆ. ಯಾಕಂದ್ರೆ ಈ ಊರಲ್ಲಿ ಈ ರೀತಿಯ ಮದುವೆ ಆದವರು ತುಂಬಾ ಜನ ಇದ್ದಾರೆ. ಹೊರಗಡೆಯಿಂದ ಹೆಣ್ಣು ತರೋದರ ಬದಲು ಇಲ್ಲೇ ಮದುವೆ ಆಗೋದು ಅಥವಾ ಸೋದರಿಯ ಮಗಳನ್ನ ತಾವು ತಂದ್ಕೊಳ್ಳೋದು ಈ ಊರಲ್ಲಿ ಹೆಚ್ಚು ಇದೆ ಅಂತಾರೆ ಕೆಲವರು.
ಹಾಗೆ ಇಂಥ ಕಾಯಿಲೆ ಇಲ್ಲಿ ಹೆಚ್ಚಾಗಿ ಇರೋದ್ರ ಬಗ್ಗೆ ಇಲ್ಲಿನವರು ಡಾಕ್ಟರ್ಗಳನ್ನ ಸಹ ಸಂಪರ್ಕಿಸಿದ್ದಾರೆ. ಬೆಂಗಳೂರಿನಿಂದ ಡಾಕ್ಟರ್ಗಳ ತಂಡವೊಂದು ಬಂದು ಇಲ್ಲೊಂದು ರಿಸರ್ಚ್ ಕೂಡ ಮಾಡಿ ಹೋಗಿದ್ದಾರೆ. ಆದರೆ ಈ ವಿಚಾರಗಳ ಬಗ್ಗೆ ಊರಿನವರಿಗೆ ನಿಖರ ಮಾಹಿತಿಗಳಂತೂ ಇಲ್ಲಿಯವರೆಗೆ ಕೊಟ್ಟಿಲ್ಲ. ಹಾಗಾಗಿ ಇವೆಲ್ಲ ಸಮಸ್ಯೆಗೆ ಇಂಥದ್ದೇ ಕಾರಣ ಅಂತ ಯಾರೂ ಕೂಡ ಒಂದು ನಿರ್ಧಾರಕ್ಕೆ ಬರೋ ಹಾಗಿಲ್ಲ. ಹಾಗೆ ರಿಸರ್ಚ್ ಮಾಡಿ ಹೋದವರು ಕಾರಣ ಹೇಳದಿದ್ದಾಗ ಇದಕ್ಕೊಂದು ಪರಿಹಾರ ಕಂಡುಕೊಳ್ಳೋಕ್ಕೂ ಸಹ ಇವರ ಕೈಗೆ ಆಗ್ತಿಲ್ಲ ಅಂತ ಊರಿನ ಅನೇಕ ಜನರು ತಮ್ಮ ಅಭಿಪ್ರಾಯ ಹಂಚಿಕೊಂಡ್ರು.
ಸರ್, ನಿಮ್ಗೆ ಗೊತ್ತಿದ್ದಂಗೆ ಊರಿನ ಈ ಪರಿಸ್ಥಿತಿ ಎಷ್ಟು ವರ್ಷದಿಂದ ಇದೆ?
ಹಾಂ, ನಾವು ಇವಾಗ ಮೂವತ್ತೊಂಬತ್ತು ನಲ್ವತ್ತಕ್ಕೆ ನಾವೇ ವಯಸ್ಸು ಚಾಲ್ತಿದ್ದೀವಿ. ನಮ್ಮ ತಿಳುವಳಿಕೆ ಮಟ್ಟ ಅಂದರೆ ಹದಿನಾಲ್ಕನೇ ವರ್ಷ ನಾನು ಅಲ್ಲಿಂದ ಗೊತ್ತು ಈ ವಿಷಯ. ಅಂದರೆ ವರ್ಷ ಒಪ್ಪತ್ತು ಇದ್ದ ಮಗು ಟೈಮಲ್ಲಿ ಜ್ವರ ಬರುತ್ತೆ ಅಂತೆ. ಆ ಜ್ವರ ಬಂದ ಟೈಮಲ್ಲಿ ಇಂಜೆಕ್ಷನ್ ಕೊಟ್ಟ ಗಶನೆ ಆ ರೀತಿ ಒಬ್ಬ ಮೇನ್ ರಕ್ತನಾಳ ಚಲಾವಣೆ ಆಗೋದು ಸ್ಟಾಪ್ ಆಗುತ್ತಂತೆ. ಆ ಇಂಜೆಕ್ಷನ್ ಜ್ವರ ಬಂದು ಇಂಜೆಕ್ಷನ್ ಟೈಮ್ ಕೊಟ್ಟಂಥ ಮಕ್ಕಳು ಮಾತ್ರ ಪೋಲಿಯೋ ಅಂತ ಆ ಅಟ್ಯಾಕ್ ಆಗಿದೆ ಅಂತ ಹೇಳ್ತಾರೆ.
ಈ ಥರ ಏನಾದ್ರು ಸ್ವಲ್ಪ ಮಟ್ಟಿಗೆ ಈ ಥರದೊಂದು ಕಾಯಿಲೆ ಕಂಡು ಬಂದಾಗ ಅದೇನಾದ್ರು ಗುಣ ಆಗದಂಥ ಯಾವ್ದಾದ್ರು ಉದಾಹರಣೆಗಳು
ಯಾವೂ ಇಲ್ಲ, ಆಗಿಲ್ಲ, ಎಲ್ಲವೂ ಆಗಿಲ್ಲ, ಆಗಿಲ್ಲ.
ಯಾವುದೂ ಆಗಿಲ್ಲ. adagal ಒಂದು ಗ್ರಾಮದಲ್ಲಿ ನೀವು ಕಂಡು ಕಂಡು ಬಂದಂಗೆ ಯಾವ್ಯಾವ ಥರದ ಮಕ್ಕಳಿದ್ದಾರೆ?
ಈ ಕಂಡುಕೊಂಡು ಅಂದರೆ ಈ ಕಾಲು ಊನ, ಕೈ ಊನ, ಮತ್ತು ಕಾಲು ಕೈ ಊಣಾದ ಮಕ್ಕಳು ಭಾಳ ಜನ.
ಭಾಳ ಇದ್ದಾರೆ.
ಹಾಂ, ಈ ಬುದ್ಧಿಮಾಂದ್ಯ ಮಕ್ಕಳು ಸ್ವಲ್ಪ ಹತ್ತರಿಂದ ಹದಿನೈದು ಇಪ್ಪತ್ತು ಹುಡುಗರೊಳಗೆ ಇರ್ಬೋದು. ಸ್ವಲ್ಪ ಒಂದು ರೀತಿ ಹಂಡ್ರೆಡಕ್ಕೆ ಏಯ್ಟಿ ಪರ್ಸೆಂಟ್ ಆದ ಮಕ್ಕಳು ಅದಾರೆ, ಒಂದು ಸ್ವಲ್ಪ ಫಿಫ್ಟಿ ಅದಾರೆ, ಒಂದು ಫಿಫ್ಟಿ ಅಬೋನ್ ಇದ್ದಾರೆ.
ಒಂದು ನಿಮ್ ನೀವು ಕಂಡ್ಕೊಂಡಂಗೆ ಈಗ ನೀರಿನ ಸಮಸ್ಯೆಯಿಂದ ಬಂದು ಬರುತ್ತೆ ಅಂತ ಹೇಳ್ತೀರಿ. ಅದಲ್ಲದೆ ಮತ್ತೆ ಏನು ಅನುವಂಶಿಕ
ಇವು ನಾನು ನಮ್ಮಲ್ಲಿ ಒಂದು ಅಂದ್ರೇನು ಸಂಬಂಧಗಳಲ್ಲಿ ಮದುವೆ ಹೆಚ್ಚಿದಾವೆ. ಈಗೇನೋ ಒಂದು ಆಲ್ಮೋಸ್ಟ್ ಹಂಡ್ರೆಡ್ ನೈಂಟಿ ಪರ್ಸೆಂಟೇಜು ಅಲ್ಲೇ ಇದ್ದಾರೆ. ಅದೇ ಅವ್ರ ಸಂಬಂಧಿಕರೊಳಗೆ ಮದುವೆ, ಅಕ್ಕನ ಮಗಳು ಅತ್ತೆ ಮಗಳು ಅಂತ ಹೇಳ್ತೀವಲ್ಲ, ಇದೇ ಇದೆ.
ಏನೋ ಅರ್ಜಿ ಗಿರ್ಜಿ ಏನಾದ್ರು ಸಲ್ಲಿಸಿದ್ರ ಊರಿನ ಪರವಾಗಿ ನಿಮ್ಮ ಊರ ಊರವ್ರ ಪಂಚಾಯತಿ ಕಡೆಯಿಂದ ತಲುಪಿಸಿರೋಂಥದ್ದು?
ಕೊಟ್ಟಿದ್ದೇವೆ ಕೊಟ್ಟಿದ್ದೀವಿ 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 ಪಂಚಾಯತಿಯಾಗ ಡಿ ಸಿ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಹೇಳಿದ್ನಲ್ಲ, ಮದನ್ ಗೋಪಾಲ್ ಸರ್ ಅಂತ ಇದೆ ಜಿಲ್ಲಾಧಿಕಾರಿ ಇದ್ದಾಗೆ, ಇಲ್ಲೆಲ್ಲ ಅವ್ರಿಗೆ ಸ್ಪೆಷಲಾಗಿ ಕರೆಸಿಸಿ ಮನವಿ ಸಲ್ಲಿಸಿದ್ವಿ.
ಅಂದರೆ ಯಾವುದೇ ರೀತಿ ಬೆಳವಣಿಗೆಗಳು ಏನೇನಾಗಿದ್ದಾವೆ ಅಂತ ನಿಮ್ಗಿನ್ನೂ ಗೊತ್ತಾಗಿಲ್ಲ.
ಹ್ಞೂ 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 ಇಲ್ಲ.
ಇನ್ನು ಈ ಊರಿನ ವಿಚಾರದಲ್ಲಿ ಮಾಧ್ಯಮಗಳಲ್ಲಿ ಹಲವಾರು ಸುದ್ದಿಗಳಾಗಿವೆ. ಈ ಮೊದಲೇ ಹೇಳ್ದಂತೆ ಈ ಊರಿನ ರೋಗಿಗಳ ರಕ್ತ ಪರೀಕ್ಷೆಗಳನ್ನೆಲ್ಲ ಮಾಡಿ ಹೋಗಿದ್ದಾರೆ. ಆದ್ರೆ ನಮ್ಗೆ ಇಲ್ಲಿಯವರೆಗೂ ಈ ಕಾಯಿಲೆಗಳಿಗೆ ಸ್ಪಷ್ಟ ಕಾರಣ ತಿಳಿದಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸ್ತಾರೆ ಈ ಊರಿನವರು. ಸಮಸ್ಯೆ ಇರೋದು ಸತ್ಯ, ಹಾಗೆ ಅದಕ್ಕೆ ಕಾರಣ ಏನು ಅಂತ ಗೊತ್ತಾದ್ರೆ ಪರಿಹಾರ ಕಂಡುಕೊಳ್ಳೋದು ಸುಲಭ ಆಗುತ್ತೆ. ಆದ್ರೆ ಡಾಕ್ಟರ್ಗಳು ಕಾರಣ ಹುಡುಕೋದ್ರಲ್ಲೇ ಎಡವಿದ್ದಾರೆ ಅಂತ ಆ ಊರಿನವರು ತಮ್ಮ ಅಭಿಪ್ರಾಯ ಹಂಚ್ಕೋತಾರೆ.
ಹೆರಿಡಿಟಿಯಿಂದ ಬಂದದ್ದು ಅಂದಮೇಲೆ ಇದಕ್ಕೆ ತಕ್ಕ ಹಾಗೆ ಅದರ ಆ್ಯಕ್ಷನ್ ಕೂಡ ಆಗಿದೆಯೋ ಇಲ್ಲವೋ ಜನರಿಗೆ ಸಂತೃಪ್ತಿ ಇಲ್ಲ. ಅದು ಒಟ್ಟಾರೆ ಹೇಳೋದಾದರೆ ಈ ಊರಿನಲ್ಲಿ ಹೆಚ್ಚು ಕಡಿಮೆ ಸ್ವಲ್ಪ ವಂಶವಾಹಿನಿಯಲ್ಲಿ ಮದುವೆ ಆಗಿರ್ತಾರೆ, ಇದು ಒಪ್ಕೊಳ್ಳೋ ವಿಷಯ. ಇದ್ರ ಬಗ್ಗೆ ನಾವು ಸುಮಾರು ಒಂದು ಸಿಕ್ಸ್ ಇಯರ್ ಬ್ಯಾಕ್ ನಾವು ಅರವಿಂದ್ ಲಿಂಬಾವಳಿ ವಿಧಾನ ಪರಿಷತ್ತಿನಲ್ಲಿ ಅದರ ಬಗ್ಗೆ ಆಕ್ಷೇಪಣೆ ಮಾಡಿದ್ದನ್ನು ನಾವು ಆವಾಗೂ ಕೂಡ ನೋಡಿದ್ವಿ. ಅಂತ ವಿಧಾನ ಪರಿಷತ್ತು ವಿಧಾನಸೌಧದಲ್ಲೂ ಕೂಡ ಇದ್ರ ಬಗ್ಗೆ ಆಡಗಲನ್ನು ಗ್ರಾಮದ ಬಗ್ಗೆ ಮಾತಾಡಿ ಆಗಿದೆ. ಬಟ್ ಇದರ ಬಗ್ಗೆ ತೃಪ್ತಿದಾಯಕವಾದ ಯಾವುದೇ ಆ್ಯಕ್ಷನ್ ನಮಗೆ ತೃಪ್ತಿ ನೀಡಿಲ್ಲ.
ಇನ್ನು ಈ ಊರಿನ ವಿಚಾರವಾಗಿ ಹಿಂದೆ ಅರವಿಂದ ಲಿಂಬಾವಳಿಯವರು ವಿಧಾನ ಪರಿಷತ್ನಲ್ಲಿ ತಾವು ವಿಚಾರ ಮಂಡಿಸಿದ್ರು. ಆದರೆ ಸರ್ಕಾರ ಆಗ್ಲಿ ಇದಕ್ಕೆ ಸಂಬಂಧಪಟ್ಟ ಇಲಾಖೆಗಳಾಗ್ಲಿ ಇಂಥ ಒಂದು ಗಂಭೀರ ಸಮಸ್ಯೆ ಬಗ್ಗೆ ಹೆಚ್ಚು ಚರ್ಚೆ ನಡೆಸಿಲ್ಲ. ಇತ್ತ ಅಧಿಕಾರಿಗಳಿಂದಲೂ ನಿರ್ಲಕ್ಷ್ಯಕ್ಕೊಳಗಾಗಿ ಅತ್ತ ರಾಜಕಾರಣಿಗಳಿಂದಲೂ ನಿರ್ಲಕ್ಷ್ಯಕ್ಕೊಳಗಾಗಿ ಇವತ್ತು ಆಡಗಲ್ ಗ್ರಾಮ ಶಾಪಗ್ರಸ್ತ ಗ್ರಾಮವಾದಂತೆ ಆಗಿದೆ. ಇನ್ನು ಸುದ್ದಿವಾಹಿನಿಯ ನಮ್ಮ suddi call centre ಈ ವಿಚಾರದಲ್ಲಿ ಅಧಿಕಾರಿಗಳ ಮತ್ತು ರಾಜಕಾರಣಿಗಳ ಮಟ್ಟದಲ್ಲಿ ಗಮನ ಸೆಳೆದು ಇಂಥ ವಿಚಿತ್ರ ಕಾಯಿಲೆಗೆ ಇರೋ ಕಾರಣವನ್ನ ಭೇದಿಸೋ ಪ್ರಯತ್ನ ನಡೆಸಲಿದೆ.
ಒಂದಷ್ಟು ಜನಗಳ ಪ್ರಕಾರ ಈ ಅಂಗವಿಕಲತೆ ಮತ್ತು ಬುದ್ಧಿಮಾಂದ್ಯತೆ ಅನ್ನೋದು ನೀರಿನ ಮೂಲಕ ಬಂದಿರುತ್ತೆ. ಇನ್ನೊಂದಷ್ಟು ಜನಗಳ ಪ್ರಕಾರ ಅನುವಂಶಿಕತೆಯಿಂದ ಬಂದಿರುತ್ತೆ. ಇನ್ನು ಇವೆಲ್ಲ ಗೊತ್ತಿದ್ದು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಏನು ಗೊತ್ತಿಲ್ಲದೆ ಇರೋರ ಥರ ಇದ್ದಾರೆ. ಇನ್ನು suddi tv ಮತ್ತು suddi call centre ಇದನ್ನು ಸಂಬಂಧಪಟ್ಟ ಇಲಾಖೆಗೆ ಮುಟ್ಸೋಂಥ ಎಲ್ಲ ಕೆಲಸ ಮಾಡುತ್ತೆ. suddi tv ನಾವು ಸುಳ್ಳು ಹೇಳಲ್ಲ.